ಹಿಂದ್ವಾಡಿ ಕರ್ನಾಟಕ ಆ, ರಾ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಂಘಟನಾ ಸಂಚಾಲಕರಾಗಿ ಇಡೀ ರಾಜ್ಯದಲ್ಲಿ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಈ ಕಾ ದಲಿತರ ಭೂಮಿ, ವಸತಿ ಮತ್ತು ವಸತಿ ಹಕ್ಕಿಗಾಗಿ ಮತ್ತು ಇತರೆ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಪ್ರತಿಭಟನಾ ಧರಣಿಯನ್ನು ರಾಜ್ಯದ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಪ್ರತಿಭಟನಾ ಧರಣಿಯನ್ನು ರಾಜ್ಯದ ಎಲ್ಲ ಜ ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ದಲಿತರು ಅನೇಕ fifty one fifty three fifty seven ಅರ್ಜಿಗಳು ಹಾಕಿ ಭಾಳಷ್ಟು ವರ್ಷಗಳೇ ಆಗಿದೆ. ಕೆಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕಮಿಟಿಗಳೇ ಆಗಿಲ್ಲ, ಬಗರ್ ಅಕ್ರಮ ಸಕ್ರಮ ಕಮಿಟಿಗಳೇ ಆಗಿಲ್ಲ. ಆದ್ದರಿಂದ ಈಗ ನಾವು ಇಡೀ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಆದಷ್ಟು ಬೇಗ ಇದನ್ನು ಬಗರುಕುಮು ಆ, ಮ- ಪ್ರಗತಿಯ ಆ, ನೀವು ಪ್ರಗತಿಯನ್ನು ಮಾಡಬೇಕು ಬೇಗ ಅಂಥೇಳಿ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದೀವಿ. ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇದನ್ನು ಇದು ಮಾಡ್ತಾ ಇದ್ದೀವಿ. ಮತ್ತು ಆ, ಪರಿಶಿಷ್ಟ ಆ, ಜ ಪ- ಪರಿಶಿಷ್ಟ ಜಾತಿ ಪಿ ಟಿ ಸಿ ಎಲ್ ಕಾಯ್ದೆಗೆ ರಾಜ್ಯ ಸರ್ಕಾರ ತಂದಿರುವ ತಿದ್ದುಪಡಿಯನ್ನು ಕೂಡ ಮಾನದಂಡದ ಮ- ಮಾಡದ ಮಾನದಂಡದಾಯಕವಾಗಿ ಅಧಿಕಾರಿಗಳ ವಿರುದ್ಧ ಮಾಡದ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಮತ್ತು ಪರಿಶಿಷ್ಟ ಜಾತಿ ಹಾಗೂ ಭೂಹೀನ ತಳ ಸಮುದಾಯಗಳು ಉಳುಮೆ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿ ದರಖಾಸ್ತು ಮಂಜೂರಾತಿ ಸಕ್ರಮೀಕರಣ ಕಾಲಮಿತಿಯೊಳಗೆ ಇತ್ಯರ್ಥಗೊಳಿಸಬೇಕು. ವಿನಾಕಾರಣ ವಜಾಗೊಳಿಸಿರುವ ಬಗರುಕುಂ ಸಾಗುವಳಿ ಅರ್ಜಿಗಳನ್ನು ಮರುಪರಿಶೀಲಿಸಬೇಕು. High court P T C L ಪ್ರಕರಣಗಳ ವಜಾಗೊಳ್ಳುತ್ತಿದ್ದು, ನುರಿತ ಹಿರಿಯ ವಕೀಲರನ್ನು ನೇಮಿಸಿ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನ ಮೇಲ್ಮನವಿ ಸಲ್ಲಿಸಬೇಕು. ಬೆಂಗಳೂರು ನಗರ ಜಿಲ್ಲೆ ಪೂರ್ವ ತಾಲೂಕು ತಾಲೂಕಿನ ಕಾಡ್ಗುಡಿ ಪ್ಲಾಂಟೇಶನ್ನಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮಂಜೂರಾಗಿರುವ ಭೂಮಿಯಲ್ಲಿ ಅರಣ್ಯಾಧಿಕಾರಿಗಳು ಒಕ್ಕಲೆಬ್ಬಿಸುವುದನ್ನು ನಿಲ್ಲಿಸಬೇಕು, ತಡೆಗಟ್ಟಬೇಕು ಅಂಥೇಳಿ. ಆಮೇಲೆ P T S C S T ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಪ್ರಕರಣ ದಾಖಲಿಸಬೇಕು. ಯಾರು ದಲಿತರಿಗೆ ಭೂಮಿಯನ್ನು ಉಳುಮೆ ಮಾಡೋಕ್ಕೆ ಅವಕಾಶ ಕೊಡದೆ, ಅದು ನ್ಯಾಯಯುತವಾಗಿದ್ದರೂ ಕೂಡ ಅದು ಅವ್ರಿಗೆ ತೊಂದರೆ ಕೊಡೋಂಥ ಜನಗಳಿಗೆ, ಅವ್ರಿಗೆ ಎಸ್ ಸಿ ಎಸ್ ಟಿ ಸಮುದಾಯದಗಳು ಯಾರು ಜಮೀನುಗಳನ್ನ ಮಾಡ್ತಾವ್ರೆ ಅವ್ರಿಗೆ ಅವರ ವಿರುದ್ಧವಾಗಿ ಏನಾದ್ರು ಇದು ಮಾಡಿದ್ರೆ ಅವ್ರ ಮೇಲೂ ಕೂಡ ಎಸ್ ಸಿ ಎಸ್ ಟಿ ಕಾಯ್ದೆಯನ್ನು ಜ ಅವ್ರ ಮೇಲೆ ಇದು ಮಾಡಿ ಅವ್ರನ್ನ ಆ, ಮ- ಅವ್ರ ಮೇಲೆ ಕಾನೂನು ಕಾನೂನು ಕ್ರಮ ಆ, ಸ- ತಗೊಳ್ಬೇಕು ಮತ್ತು.